ನಮಸ್ಕಾರ ಸ್ನೇಹಿತರೆ, ಒಂದು ಕಾಯಿನಲ್ಲಿ ಅಬ್ಬಬ್ಬ ಅಂದರೆ ಏನೇನು ತಗೋಬೋದು? ಒಂದು ಚಾಕ್ಲೇಟ್, ಒಂದು ಶಾಂಪೂ ಪ್ಯಾಕೆಟ್. ಆದರೆ ಅದೇ ಒಂದು ಕಾಯಿನ್ಗೆ ನೀವು ಹೊಚ್ಚ ಹೊಸ BMW car ತಗೋಬೋದು, ಒಂದು ಅಪಾರ್ಟ್ಮೆಂಟ್ ತಗೋಬೋದು, ಮನೆ ತೊಗೊಂಡ್ಬಿಡ್ಬೋದು, ಒಂದು 2 ಎಕರೆ ಜಾಗ ತಗೋಬೋದು ಒಂದು ಕಾಯಿನ್ಗೆ ಅಂದರೆ ನಂಬ್ತೀರಾ? ಎಸ್, ಸುಮಾರು 3-4 ವರ್ಷಗಳ ಹಿಂದೆ ಭಾರೀ ಸದ್ದು ಮಾಡಿ ಆರ್ಥಿಕ ವ್ಯವಸ್ಥೆಯನ್ನೇ ಅಲುಗಾಡಿಸಿ ಸ್ವಲ್ಪ ತೆರೆಮರೆಗೆ ಸರಿದಿದ್ದ. ಆದರೆ ತೆರೆಮರೆಯಲ್ಲೇ ಆರ್ಭಟಿಸ್ತಾ ಇದ್ದ Bitcoin ಈಗ ಮತ್ತೆ ಭರ್ಜರಿಯಾಗಿ ಮುನ್ನೆಲೆಗೆ ಕಮ್ಬ್ಯಾಕ್ ಮಾಡಿ ಘರ್ಜಿಸ್ತಾ ಇದೆ. ಒಂದು Bitcoin ರೇಟ್ $1 ಲಕ್ಷ ದಾಟಿಬಿಟ್ಟಿದೆ. ರೂಪಾಯಿ ಲೆಕ್ಕದಲ್ಲಿ ಈಗ ಈ ಕ್ಷಣಕ್ಕೆ ವಿಡಿಯೋ ರೆಕಾರ್ಡ್ ಆಗಬೇಕಾದ್ರೆ 87 ಲಕ್ಷ ರೂಪಾಯಿ ದಾಟಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ಬಿಟ್ ಕಾಯಿನ್ಗೆ ಇಷ್ಟೊಂದು ಬೆಲೆ ಬಂದಿರೋದು ಯಾಕೆ? Crypto ಕರೆನ್ಸಿಗಳಿಗೆ ಸಡನ್ ಆಗಿ ಶುಕ್ರ ದಶೆ ಶುರುವಾಗಿದ್ಯಾಕೆ? Bitcoin ತಗೊಳ್ಳೋದು ಹೇಗೆ ಅಥವಾ ಮಾಡೋದು ಹೇಗೆ? ನೀವು ಮಾಡ್ಕೊಬೋದಾ ಕಂಪ್ಯೂಟರಲ್ಲಿ ಕೂತ್ಕೊಂಡು ಮನೆಯಲ್ಲಿ? ಇಷ್ಟು ರೇಟ್ ಯಾಕೆ ಇದಕ್ಕೆ? ಇದು ಹೆಂಗೆ ವರ್ಕ್ ಆಗುತ್ತೆ? ಏನಿದು Bitcoin, ಹೇಗೆ ವರ್ಕ್ ಆಗುತ್ತೆ? Bitcoin ಈ ದಿಢೀರ್ ಏರಿಕೆ ಬಗ್ಗೆ ತಿಳ್ಕೊಳ್ಳೋಕು ಮುನ್ನ Bitcoin ಅಂದರೆ ಏನು ಅಂತ ಅರ್ಥ ಮಾಡ್ಕೋಬೇಕಲ್ಲ ಸ್ನೇಹಿತರೆ. Bitcoin ಅನ್ನೋದೊಂದು ವರ್ಚುವಲ್ ಕರೆನ್ಸಿ. ಭಾರತ ಕರೆನ್ಸಿ ಅಂತ ಮಾನ್ಯ ಮಾಡಿಲ್ಲ, Crypto ಆಸೆಟ್ ಅಂತ ಅಷ್ಟೇ ಹೇಳಿದೆ. ಬಟ್ ಅದರ ಬೆಂಬಲಿಗರು, ಅದನ್ನು ಸಪೋರ್ಟ್ ಮಾಡೋರು ಇನ್ವೆಸ್ಟರ್ಗಳು Crypto Currency ಅಂತ ಕರೀತಾರೆ ಅದನ್ನು. ಈಗ ಆರಂಭದಲ್ಲಿ ನಾಗರಿಕತೆಗಳು ಶುರುವಾದಾಗ ಮನುಷ್ಯ ಏನಾದರೂ ಬೇಕಂದ್ರೆ ಏನು ಮಾಡ್ತಾ ಇದ್ದ? ಬಾರ್ಟರ್ ಸಿಸ್ಟಮ್. ಅಕ್ಕಿ ಬದಲಾಗಿ ರಾಗಿ, ರಾಗಿ ಬದಲಾಗಿ ಅಕ್ಕಿ, ಕುರಿ ಬದಲಿಗೆ ಹಸು, ಹಸು ಬದಲಿಗೆ ಕುರಿ, ಸಂಖ್ಯೆಯಲ್ಲಿ ವ್ಯತ್ಯಾಸ ಇರ್ಬೋದು, ಎಕ್ಸ್ಚೇಂಜ್ ಮಾಡ್ಕೊಳ್ತಿದ್ರಲ್ಲ. ಇದರಿಂದ ತೊಂದರೆ ಆಗೋಕೆ ಶುರುವಾಯ್ತು ಅವಾಗ. ಆದರೆ ಇದರಲ್ಲಿ ಒಂದಷ್ಟು ಸಮಸ್ಯೆಗಳಿದ್ವು ಈ ಸಿಸ್ಟಮ್ನಲ್ಲಿ. ನಿಮಗೇನೋ ಅಕ್ಕಿ ಬೇಕು, ಆದರೆ ಆ ಕಡೆಯವನಿಗೆ ರಾಗಿ ಬೇಡ ಅಂದರೆ ಪ್ರಾಬ್ಲಮ್ ಆಗ್ತಾ ಇತ್ತು. ಹೀಗಾಗಿ ನಾಣ್ಯಗಳ ಕಾನ್ಸೆಪ್ಟ್ಗೆ ಬಂದ್ವಿ, ಕಾಯಿನ್ಗೆ ಬಂದ್ವಿ. ಚಿನ್ನ ಬೆಳ್ಳಿ ಅಂತ ಅಮೂಲ್ಯ ಲೋಹಗಳನ್ನು ವಿನಿಮಯ ಮಾಧ್ಯಮವಾಗಿ ಬಳಸೋಕೆ ಶುರು ಮಾಡಿದ್ವಿ. ಚಿನ್ನ ಬೆಳ್ಳಿಯಿಂದ ಮಾಡಿರೋದ್ರಿಂದ ಈ ನಾಣ್ಯಗಳಿಗೆ ಬೆಲೆ ಇರ್ತಾ ಇತ್ತು. ನಾಣ್ಯಗಳನ್ನು ಕೊಟ್ಟರೆ ಅದಕ್ಕೆ ಬದಲಾಗಿ ನಮಗೆ ಬೇಕಾದ ವಸ್ತು ಸಿಗ್ತಾ ಇದ್ವು. ಆದರೆ ಕೆಲ ಟೈಮ್ ನಂತರ ಇದು ಕೂಡ ಪ್ರಾಬ್ಲಮ್ ಆಗೋಕೆ ಶುರುವಾಯಿತು. ದೊಡ್ಡ ಮಟ್ಟದ ಮೊತ್ತ ಇದ್ದರೆ ಮೂಟೆಗಟ್ಟಲೆ ನಾಣ್ಯ ಸಾಗಿಸಬೇಕಾಗ್ತಿತ್ತು. ಹೀಗಾಗಿ ಅದನ್ನು ಅವಾಯ್ಡ್ ಮಾಡೋಕೆ ಬ್ಯಾಂಕ್ಗಳ ಕಾನ್ಸೆಪ್ಟ್ ಬಂತು. ಬ್ಯಾಂಕ್ಗಳು ತಮ್ಮ ಚಿನ್ನ ಇಟ್ಕೊಂಡು ಅದಕ್ಕೆ ಬದಲಾಗಿ ಪೇಪರ್ನಲ್ಲಿ ಈ ಪೇಪರ್ಗೆ ಇಂತಿಷ್ಟು ವ್ಯಾಲ್ಯೂ ಇದೆ ಅಂತ ಪ್ರಾಮಿಸ್ ಮಾಡಿ ಕೊಡೋಕೆ ಶುರು ಮಾಡಿದ್ರು. ಅದೇ ಗರಿ ಗರಿ ಪ್ರಾಮಿಸರಿ ನೋಟುಗಳಾದವು. ಈ ನೋಟುಗಳನ್ನು ಕೊಟ್ಟು ಬೇಕಾದ ವಸ್ತುಗಳನ್ನು ಪರ್ಚೇಸ್ ಮಾಡ್ಬೋದಾಗಿತ್ತು. ಇನ್ನೂ ಸ್ವಲ್ಪ ಟೈಮ್ ನಂತರ ಸರ್ಕಾರ ಈ ಚಿನ್ನನೂ ತೆಗೆದು ಹಾಕ್ತು. ಕೇವಲ ನೋಟುಗಳನ್ನಷ್ಟೇ ಪ್ರಿಂಟ್ ಮಾಡ್ಬೋದು, ದೇಶದ ಆರ್ಥಿಕತೆ ನೋಡಿಕೊಂಡು ನಾವು ಪ್ರಿಂಟ್ ಮಾಡ್ಬೋದು ಅಂತ ಮಾಡೋಕೆ ಶುರು ಮಾಡಿದ್ರು. ಸರ್ಕಾರ ಪ್ರಾಮಿಸ್ ಮಾಡಿರೋ ಕಾಗದ ಅನ್ನೋ ಭರವಸೆ ಮೇಲೆ ಜನ ಈ ನೋಟುಗಳನ್ನು ಕರೆನ್ಸಿಯಾಗಿ ನಂಬಿ ಇಟ್ಕೊಳ್ಳೋಕೆ ಶುರು ಮಾಡಿದ್ರು, ದುಡ್ಡು ಅಂತ.
ಈಗ ಅದರ ನೆಕ್ಸ್ಟ್ ಸ್ಟೇಜ್ಗೆ ನಾವು ಹೋಗ್ತಿದ್ದೀವಿ ಅಂತ ಕಾಣಿಸ್ತಾ ಇದೆ. Digital Transaction ಮಾಡ್ತಾ ಇದ್ದೀವಿ. ಡಿಜಿಟಲ್ ಟ್ರಾನ್ಸಾಕ್ಷನಲ್ಲಿ ಎಲ್ಲೂ ಕೂಡ ಫಿಸಿಕಲ್ ದುಡ್ಡು ಬಳಕೆ ಆಗಲ್ಲ. ನಾವು ಈ ಹಿಂದೆ ದುಡ್ಡು ಹೇಗೆ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ವಿ. ಈಗ ಕೇವಲ ಅಂಕಿ ಅಂಶಗಳಲ್ಲಷ್ಟೇ ನಮಗೆ ಗೊತ್ತಾಗ್ತಾ ಇದೆ. ಯಾರಿಗಾದರೂ ನೀವು ಆನ್ಲೈನಲ್ಲಿ 100 ರೂಪಾಯಿ ಪೇ ಮಾಡಿದ್ರೆ ಅಲ್ಲಿ ಫಿಸಿಕಲ್ ಆಗಿ ಯಾವುದೇ ದುಡ್ಡು ಕ್ಯಾಶ್ ಮೂವ್ ಆಗಬೇಕಂತಿಲ್ಲ. ಬ್ಯಾಂಕ್ನವರು ನಿಮ್ಮ ಅಕೌಂಟ್ನಲ್ಲಿ 100 ರೂಪಾಯಿ ಲೆಸ್ ಮಾಡಿ ನೀವು ಕೊಡಬೇಕು ಅಂತಿರೋರ ಅಕೌಂಟ್ನಲ್ಲಿ 100 ರೂಪಾಯಿ ಆ್ಯಡ್ ಮಾಡ್ತಾರೆ. ಸಂಖ್ಯೆಯಲ್ಲಿ ಕೇವಲ ಲೆಡ್ಜರ್ ಅಂದರೆ ಲೆಕ್ಕ ಪುಸ್ತಕದ ಎಂಟ್ರಿಯಲ್ಲಿ ಮಾತ್ರ ವ್ಯತ್ಯಾಸ ಆಗುತ್ತೆ. ಅಂದರೆ ಈ ಸಿಸ್ಟಮ್ ಕಂಪ್ಲೀಟ್ ಬ್ಯಾಂಕ್ಗಳು ಹಾಗೂ ಸರ್ಕಾರಗಳ ಮೇಲಿನ ಭರವಸೆ ಮೇಲೆ ಮಾತ್ರ ನಡೀತಾ ಇದೆ. ಆದರೆ ಈ ಭರವಸೆನ ಬ್ಯಾಂಕ್ಗಳು ಉಳಿಸ್ಕೊಳ್ಳಿಲ್ಲ ಅಂದರೆ ಇದೇ ಪ್ರಶ್ನೆ ಮೇಲೇನೆ ಹುಟ್ಕೊಂಡಿದ್ದು Bitcoin. 2008ರಲ್ಲಿ ಹಿಗ್ಗಾಮುಗ್ಗಾ ಸಾಲ ಕೊಟ್ಟು ಅಮೆರಿಕದ ಪ್ರತಿಷ್ಠಿತ ಲೆಮನ್ ಬ್ರದರ್ಸ್ ದಿವಾಳಿ ಆಯಿತು. ಜನರಿಗೆ ಬ್ಯಾಂಕ್ನಲ್ಲಿಟ್ಟಿರೋ ದುಡ್ಡನ್ನು ವಾಪಸ್ ಕೊಡ್ಲಿಕ್ಕಾಗದ ಪರಿಸ್ಥಿತಿ ಬಂತು. ಮುಂದೆ ಇದು ದೊಡ್ಡ ಆರ್ಥಿಕ ಬಿಕ್ಕಟ್ಟಿಗೆ, ಜಾಗತಿಕ ಆರ್ಥಿಕ ಬಿಕ್ಕಟ್ಟಿಗೆ ಕಾರಣ ಆಯಿತು. ಅದೇ ಟೈಮ್ನಲ್ಲಿ ಈ ಸೆಂಟ್ರಲೈಸ್ಡ್ Bank ವ್ಯವಸ್ಥೆಗೆ ಪರ್ಯಾಯವಾಗಿ Bitcoin ಅನ್ನೋ Crypto Currency ಹುಟ್ಕೊಳ್ತು. 2008ರಲ್ಲಿ ಸಟೋಶಿ ನಾಕಮೋಟೋ ಅನ್ನೋ ಹೆಸರಿನ ಒಬ್ಬ ಪ್ರೋಗ್ರಾಮರ್ ಇದನ್ನು ಶುರು ಮಾಡ್ದ. ಆತನ ನಿಜ ಹೆಸರು ಇನ್ನೂ ಯಾರಿಗೂ ಗೊತ್ತಿಲ್ಲ. ಆತ ಒಬ್ಬನೇನಾ ಅಥವಾ ಒಂದು ಗುಂಪ ಅದನ್ನೂ ಸ್ಪಷ್ಟ ಇಲ್ಲ. ಅದು ರಿಯಲ್ ವ್ಯಕ್ತಿನ ಅದೂ ಸ್ಪಷ್ಟ ಇಲ್ಲ. ಆದರೆ ಅವನ ಹೆಸರಲ್ಲಿ 9 ಪುಟದ ಒಂದು ಪೇಪರ್ನಲ್ಲಿ ಈ Bitcoin ಸಿಸ್ಟಮ್ನ ಪ್ರಾರಂಭ ಆಯಿತು. ಆತ ಪ್ರಸ್ತಾಪ ಮಾಡಿದಂತೆ Bitcoin ಅನ್ನೋದು ಒಂದು ವರ್ಚುವಲ್ ಕರೆನ್ಸಿ, ಅಂದರೆ ಇರುತ್ತೆ ಆದರೆ ಕಣ್ಣಿಗೆ ಕಾಣಲ್ಲ, ಅದನ್ನು ಮುಟ್ಟಕ್ಕಾಗಲ್ಲ. ಈಗ ಸೇಮ್ Digital Transaction ಮಾಡ್ತೀವಲ್ಲ, ಸಮಥಿಂಗ್ ಆ ರೀತಿನೇ. ಇನ್ನು ಇಲ್ಲಿ ಯಾವುದೇ ಮಧ್ಯವರ್ತಿಗಳಿರೋದಿಲ್ಲ. ನಿಮ್ಮ ದುಡ್ಡು ನೇರವಾಗಿ ಯಾರಿಗೆ ಕಳಿಸ್ತೀರೋ ಅವರಿಗೇನೆ ಹೋಗುತ್ತೆ, ಮಧ್ಯದಲ್ಲಿ Bank ಬರಲ್ಲ. ಇದನ್ನು ಪಿಯರ್ ಟು ಪಿಯರ್ ಟ್ರಾನ್ಸಾಕ್ಷನ್ ಅಂತ ಕರೀತಾರೆ, P2P ಅಂತ. ಜೊತೆಗೆ Bitcoin ಮೇಲೆ ಯಾವುದೇ Bank ಅಥವಾ ಸರ್ಕಾರಗಳ ಕಂಟ್ರೋಲ್ ಇರಲ್ಲ. ಹಾಗಾಗಿ ಗಡಿಗಳ ಭೇದ ಭಾವ ಇರೋದಿಲ್ಲ. ಜಗತ್ತಿನ ಯಾವುದೇ ಮೂಲೆಯಲ್ಲಾದರೂ Bitcoin ಬಳಸಬಹುದು. ಸೊ ಇವಿಷ್ಟು ಅಂಶಗಳನ್ನು ಇಟ್ಕೊಂಡು ಡಿಸೆಂಟ್ರಲೈಸ್ಡ್ ಕರೆನ್ಸಿ ತರಬೇಕು ಅಂತ Bitcoin ಶುರುವಾಯಿತು. ನಿಮಗಿಲ್ಲ ಒಂದಷ್ಟು ಪ್ರಶ್ನೆ ಬರ್ಬೋದು, Bank ಇಲ್ಲ, ಸರ್ಕಾರ ಇಲ್ಲ ಅಂದರೆ ಈ ಬಿಟ್ಕಾಯಿನ್ಗಳನ್ನು ಇಶ್ಯೂ ಮಾಡೋದು ಯಾರು? ಒಬ್ರಿಗೊಬ್ರು Bitcoin ಕಳಿಸಿದ್ರೆ ಅದು ಎಲ್ಲಿ ರೆಕಾರ್ಡ್ ಆಗುತ್ತೆ, ಅದನ್ನು ಮೇಂಟೈನ್ ಮಾಡೋದು ಯಾರು? ಇದನ್ನು ತಿಳ್ಕೊಳ್ಳೋದಕ್ಕೆ ನಾವು Bitcoin ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. Bitcoin ಬಳಸೋಕೆ ಸಾಕಷ್ಟು ಆ್ಯಪ್ಗಳಿದ್ದಾವೆ. ಈ Bitcoin ಅಥವಾ Crypto Currency ಎಕ್ಸ್ಚೇಂಜ್ಗಳು ಅಂತ ಕರೆಸ್ಕೊಳ್ಳುವಂಥ ಆ್ಯಪ್ಗಳಿದ್ದಾವೆ. ಆ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡಿಕೊಂಡು Bitcoin ವ್ಯಾಲೆಟ್ ಕ್ರಿಯೇಟ್ ಮಾಡ್ಕೋಬೇಕು. ಪ್ರತಿ Bitcoin ವ್ಯಾಲೆಟ್ಗೂ 2 ಕೀ ಇರುತ್ತೆ, ಒಂದು ಪಬ್ಲಿಕ್ ಕೀ ಮತ್ತೊಂದು ಪ್ರೈವೇಟ್ ಕೀ. ಪಬ್ಲಿಕ್ ಕೀ ಒಂಥರ ಬ್ಯಾಂಕ್ನಲ್ಲಿ ನಮ್ಮ ಅಕೌಂಟ್ ನಂಬರ್ ಇದ್ದಂತೆ, ಪ್ರೈವೇಟ್ ಕೀ ಒಂಥರ ಪಾಸ್ವರ್ಡ್ ಇದ್ದಂತೆ. ನೀವು ನಿಮ್ಮ ಫ್ರೆಂಡ್ಗೆ ದುಡ್ಡು ಹಾಕಬೇಕು ಅಂದರೆ ಅವರ ಪಬ್ಲಿಕ್ ಕೀ ಹಾಕಿ ನಂತರ ನಿಮ್ಮ ಪ್ರೈವೇಟ್ ಕೀಯಿಂದ ಅಪ್ರೂವ್ ಮಾಡಿದ್ರೆ ಸಾಕು, Bitcoin ಸರ್ವರ್ ವೆರಿಫೈ ಮಾಡಿ ಕಳಿಸುತ್ತೆ. ಆದರೆ ಈ ವೆರಿಫೈ ಮಾಡೋದ್ರಲ್ಲೇ ಬಿಟ್ಕಾಯಿನ್ನ ಸ್ಪೆಷಾಲಿಟಿ ಅಡಗಿರೋದು.
ಆಗಲೇ ಹೇಳಿದ್ವಿ, Digital Transaction ಮಾಡಿದಾಗ ಕೇವಲ ಲೆಡ್ಜರ್ ಎಂಟ್ರಿಯಲ್ಲಿ ಮಾತ್ರ ಅಂಕಿಗಳು ಬದಲಾಗುತ್ತೆ ಅಂತ. ಆದರೆ Digital Transaction ಮಾಡುವಾಗ ಬ್ಯಾಂಕ್ಗಳು ಈ ರೀತಿ ಹತ್ತಾರು ಲೆಡ್ಜರ್ ಮೇಂಟೈನ್ ಮಾಡಬೇಕಾಗತ್ತೆ. ಪೇ ಮಾಡಿದವ್ರದ್ದೊಂದು, ಇಸ್ಕೊಂಡವ್ರದ್ದೊಂದು, ಆ ಮಧ್ಯದಲ್ಲಿ ಬೇರೆ ಬ್ಯಾಂಕ್ಗಳಿಂದ ವ್ಯವಹಾರ ಆಗಿದ್ರೆ ಆ ಬ್ಯಾಂಕ್ಗಳದ್ದು ಪ್ರತ್ಯೇಕ ಲೆಡ್ಜರ್, ಹೀಗೆ ಸಾಕಷ್ಟು ಲೆಕ್ಕ ಪುಸ್ತಕಗಳಿರ್ತವೆ. ಆದರೆ ಬಿಟ್ಕಾಯಿನಲ್ಲಿ ಒಂದೇ ಒಂದು ಲೆಡ್ಜರ್ ಇರುತ್ತೆ. ಇದರಲ್ಲೇ ಬಿಟ್ಕಾಯಿನ್ನ ಪ್ರತಿಯೊಂದು ಟ್ರಾನ್ಸಾಕ್ಷನ್ ದಾಖಲಾಗ್ತಾ ಇರುತ್ತೆ. ಜೊತೆಗೆ ಇದು ಪಬ್ಲಿಕ್ ಲೆಡ್ಜರ್. ಬ್ಯಾಂಕ್ನಲ್ಲಿ ನೀವು ನಿಮ್ಮ ಟ್ರಾನ್ಸಾಕ್ಷನ್ ಮಾತ್ರ ನೋಡ್ಬೋದು, ಆದರೆ Bitcoin ವ್ಯವಸ್ಥೆಯಲ್ಲಿ ಆ ಇಡೀ ವ್ಯವಸ್ಥೆಯಲ್ಲಾಗೋ ಟ್ರಾನ್ಸಾಕ್ಷನ್ಗಳನ್ನು ನೋಡ್ಬೋದು. ಆದರೆ ಇದರಿಂದ ನಮ್ಮ ಹಣಕಾಸಿನ ಮಾಹಿತಿ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಅನ್ನೋ ಭಯಕ್ಕೂ ಅವಕಾಶ ಇಲ್ಲ. ಯಾಕಂದ್ರೆ ಇಲ್ಲಿ ನಿಮ್ಮ ಹೆಸರು ವಿಳಾಸ ಇರಲ್ಲ, ಎಲ್ಲವೂ ಅನಾಮಧೇಯ ಕೋಡ್ ವರ್ಡ್ಗಳಲ್ಲಿರುತ್ತೆ. ಟ್ರಾನ್ಸಾಕ್ಷನ್ ಎಲ್ರಿಗೂ ಕಾಣುತ್ತೆ, ಆದರೆ ನೀವು ಮಾಡಿದ್ದು ಅಂತ ಯಾರಿಗೂ ಗೊತ್ತಾಗಲ್ಲ. ಜೊತೆಗೆ ಒಂದ್ಸಲ ಇದರಲ್ಲಿ ದಾಖಲಾಗಿದ್ದನ್ನು ಅಳಿಸೋಕೂ ಆಗಲ್ಲ, ತಿದ್ದೋಕೂ ಆಗೋದಿಲ್ಲ. ಅಯ್ಯೋ, ಅಷ್ಟು ದೊಡ್ಡ ಲೆಡ್ಜರ್ನ ಯಾರು ಅಪ್ಡೇಟ್ ಮಾಡ್ತಾರೆ, ಯಾರು ಮೇಂಟೈನ್ ಮಾಡ್ತಾರೆ? ಇದನ್ನು ಮಾಡೋಕೆ Bitcoin Blockchain ಅನ್ನೋ ವಿಶೇಷ ಟೆಕ್ನಾಲಜಿ ಬಳಸುತ್ತೆ. ನಾವು ಹೇಗೆ ಡಾಕ್ಯುಮೆಂಟ್ಗಳನ್ನು ಫೈಲ್ನಲ್ಲಿ ಇಡ್ತೀವೋ ಅದೇ ರೀತಿ Bitcoin ಟ್ರಾನ್ಸಾಕ್ಷನ್ಗಳನ್ನು ಸಣ್ಣ ಸಣ್ಣ ಬ್ಲಾಕ್ಗಳಲ್ಲಿ ಅಪ್ಡೇಟ್ ಮಾಡಲಾಗುತ್ತೆ. ಪ್ರತಿಯೊಂದು ಬ್ಲಾಕ್ನಲ್ಲೂ 10 ನಿಮಿಷದಲ್ಲಿ ನಡೆದ ಪ್ರತಿಯೊಂದು ಟ್ರಾನ್ಸಾಕ್ಷನ್ ದಾಖಲಾಗಿರುತ್ತೆ. ಯಾರು ಯಾರಿಗೆ ಬಿಟ್ಕಾಯಿನ್ಸನ್ನು ಕಳಿಸಿದ್ರು, ಅವರಿಗೆ ಮೊದಲು ಯಾರು ಕಳಿಸಿದ್ರು ಎಲ್ಲವೂ ಅದರಲ್ಲಿರುತ್ತೆ. ಒಂದು ಬ್ಲಾಕ್ನ ಸೈಜ್ 1 MB ಇದೆ. ಅದು ಫುಲ್ ಆದಾಗ ಮತ್ತೊಂದು ಅಂಥದ್ದೇ ಬ್ಲಾಕ್ ಕ್ರಿಯೇಟ್ ಮಾಡಿ ಲೆಕ್ಕವನ್ನು ಮುಂದುವರಿಸಲಾಗುತ್ತೆ. ಆದರೆ ಒಂದಕ್ಕೊಂದು ಬ್ಲಾಕ್ಗೆ ಲಿಂಕ್ ಇರುತ್ತೆ. ಹೀಗಾಗಿನೇ ಇದನ್ನು ಬ್ಲಾಕ್ಗಳ ಚೈನ್, Blockchain ಅಂತ ಕರೆಯೋದು. ಪ್ರತಿ 10 ನಿಮಿಷಕ್ಕೆ ಒಂದು ಬ್ಲಾಕ್ ಆ್ಯಡ್ ಆಗುತ್ತೆ. ಇದರಿಂದ Bitcoin ಲೆಡ್ಜರ್ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಇದನ್ನು ಅಪ್ಡೇಟ್ ಮಾಡೋಕೆ ಅಂತಾನೆ Bitcoin ಮೈನರ್ಗಳು ಅಂತ ಇರ್ತಾರೆ. ಹಾಗಂತ ಇವರು ಹಾರೆ ಗುದ್ದಲಿ ಪಿಕಾಸಿ ಹಿಡಿದು ಭೂಮಿ ಅಡಿ ಬಿದ್ದಿರುವಂತಹ ನಿಧಿಯನ್ನು ಅಗಿತಾ ಕೂತಿರೋದಿಲ್ಲ. ಬದಲಾಗಿ ಕಂಪ್ಯೂಟರ್ ಮುಂದೆ ಕೂತು ಬಿಟ್ಕಾಯಿನಲ್ಲಿ ನಡೀತಾ ಇರೋ ಟ್ರಾನ್ಸಾಕ್ಷನ್ಗಳನ್ನು ವೆರಿಫೈ ಮಾಡಿ ಬ್ಲಾಕ್ಗಳಲ್ಲಿ ಸ್ಟೋರ್ ಮಾಡ್ತಾ ಇರ್ತಾರೆ. ಟ್ರಾನ್ಸಾಕ್ಷನ್ಗಳನ್ನು ವೆರಿಫೈ ಮಾಡೋಕೆ ಮ್ಯಾಥಮೆಟಿಕಲ್ ಪಜಲ್ ಅಥವಾ ಒಂದು ರೀತಿ ಒಗಟುಗಳ ರೀತಿ ಪ್ರಶ್ನೆಗಳಿರ್ತವೆ. ಆ ಪಜಲ್ನ ಬಿಡಿಸಿದ್ರೆ ಆ ಟ್ರಾನ್ಸಾಕ್ಷನ್ ವೆರಿಫೈ ಆಗುತ್ತೆ. ಈ ರೀತಿ ಒಂದು ಬ್ಲಾಕ್ ಆಗ್ತಿದ್ದ ಹಾಗೆ ಬ್ಲಾಕ್ ಚೈನ್ಗೆ ಅಪ್ಡೇಟ್ ಮಾಡ್ತಾರೆ. ಈ ರೀತಿ ಯಾರು ಬೇಗ ಬ್ಲಾಕ್ನ ಆ್ಯಡ್ ಮಾಡ್ತಾರೋ ಅವರಿಗೆ ರಿವಾರ್ಡ್ ಆಗಿ ಚೂರು ಚೂರೇ ಬಿಟ್ಕಾಯಿನ್ಗಳು ಸಿಗ್ತಾ ಇರ್ತವೆ. ಈ ಬಿಟ್ಕಾಯಿನ್ಗಳೇ ಹೊಸ ಬಿಟ್ಕಾಯಿನ್ಗಳ ಉತ್ಪತ್ತಿ. 2009ರಲ್ಲಿ ಸತೋಶಿ ನಾಕಮೋಟೊ ಈ ರೀತಿ ಮೊದಲ ಬ್ಲಾಕ್ನ ಅಪ್ಡೇಟ್ ಮಾಡಿ 50 ಬಿಟ್ಕಾಯಿನ್ಗಳನ್ನು ಸೃಷ್ಟಿ ಮಾಡಿದರು. ಹಾಗಂತ ಇದು ಈಸಿ ಜಾಬ್ ಅಲ್ಲ. 21 ಮಿಲಿಯನ್ ಬಿಟ್ಕಾಯಿನ್ಗಳನ್ನಷ್ಟೇ ಉತ್ಪತ್ತಿ ಮಾಡ್ಬೋದು, ಆಮೇಲೆ ಎಂಡ್ ಆಗುತ್ತೆ, ಆಮೇಲೆ ಎಕ್ಸ್ಟ್ರಾ ಬಿಟ್ಕಾಯಿನ್ಸನ್ನು ಉತ್ಪತ್ತಿ ಮಾಡೋಕ್ಕಾಗಲ್ಲ. ಆ ರೀತಿ ಡಿಸೈನ್ ಮಾಡಲಾಗಿದೆ. ಈಗ ಆಲ್ರೆಡಿ 19.5 ಮಿಲಿಯನ್ ಬಿಟ್ಕಾಯಿನ್ಗಳನ್ನು ಮೈನ್ ಮಾಡಿ ಆಗಿದೆ. ಇನ್ನು ಕೇವಲ 1.5 ಮಿಲಿಯನ್ ಬಿಟ್ಕಾಯಿನ್ಗಳನ್ನು ಮಾತ್ರ ಮಾಡೋಕೆ ಅವಕಾಶ ಇದೆ. ಆರಂಭದಲ್ಲಿ ಕೇವಲ ಒಂದು ಕಂಪ್ಯೂಟರ್ನಲ್ಲಿ ಕೂತು Bitcoin ಪಡಿಬಹುದಾಗಿತ್ತು. ಆದರೆ ಕಾಂಪಿಟೇಷನ್ ಹೆಚ್ಚಾದಂತೆ ಈಗ ಅಪಾರ ಪ್ರಮಾಣದ ಕಾಂಪ್ಯೂಟೇಷನಲ್ ಪವರ್, ಎಲೆಕ್ಟ್ರಿಸಿಟಿ ಮತ್ತು ಟೈಮ್ ಬೇಕು. ಅಲ್ಲದೆ ಒಂದು ಬ್ಲಾಕ್ನ ಸಾಲ್ವ್ ಮಾಡಿದ್ರೆ ಆರಂಭದಲ್ಲಿ 50 Bitcoin ಸಿಗ್ತಾ ಇದ್ವು, ಆದರೆ ಈಗ 3.12 ಬಿಟ್ಕಾಯಿನ್ಗಳು ಮಾತ್ರ ಸಿಗ್ತಾ ಇವೆ.
ಪ್ರತಿ 4 ವರ್ಷಕ್ಕೆ ಇದು ಅರ್ಧಕ್ಕರ್ಧ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಿದ್ರೆ ಇಷ್ಟು ಕಷ್ಟ ಇದ್ರೂ ಯಾಕೆ ಮುಗಿಬಿದ್ದು ಜನ Bitcoin ಮೈನ್ ಮಾಡ್ತಿದ್ದಾರೆ, ಬಳಸ್ತಾ ಇದ್ದಾರೆ, ಯಾಕೆ ಇನ್ವೆಸ್ಟ್ ಮಾಡ್ತಿದ್ದಾರೆ? ಇದಕ್ಕೆ ಕಾರಣ ಬಿಟ್ಕಾಯಿನ್ಗಿರೋ ವ್ಯಾಲ್ಯೂ. Bitcoin ಬಳಸಿದಷ್ಟು ಅದರ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಆರಂಭದಲ್ಲಿ ಯಾರು ಈ Bitcoin ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ನಿಧಾನಕ್ಕೆ ಕಳ್ಳರ ಕಣ್ಣು, ಈ ಅಕ್ರಮ ಮಾಡೋರ ಕಣ್ಣು ಇದ್ರ ಮೇಲೆ ಬಿತ್ತು. ಆರಂಭದಲ್ಲಿ ಲಂಗು ಲಗಾಮಿಲ್ಲ ಅಂತ ಗೊತ್ತಾದ ತಕ್ಷಣ ಡಾರ್ಕ್ ವೆಬ್ನಲ್ಲಿ ವ್ಯವಹಾರ ಮಾಡ್ತಿದ್ದವರು Bitcoin ಖರೀದಿ ಮಾಡೋಕೆ ಮುಗಿಬಿದ್ರು. ಉಗ್ರರು, ನಶಾ ಸಾಮ್ರಾಜ್ಯ ನಡೆಸೋರಿಗೆಲ್ಲ ಸುಲಭದ ಮಾರ್ಗ ಆಗೋಯ್ತು. ಅದರಲ್ಲೂ ಬರ್ತಾ ಬರ್ತಾ ಬಿಟ್ಕಾಯಿನ್ನ ಲಭ್ಯತೆ ಕಮ್ಮಿ ಆದಂತೆ ಡಿಮಾಂಡ್ ಹೆಚ್ಚಿರೋದ್ರಿಂದ Bitcoin ವ್ಯಾಲ್ಯೂ ಮುಗಿಲು ಮುಟ್ತು. ನಿಧಾನಕ್ಕೆ ಜನಸಾಮಾನ್ಯರು, ದೊಡ್ಡ ದೊಡ್ಡ ಹೂಡಿಕೆದಾರರು, ದೊಡ್ಡ ದೊಡ್ಡ ಹೂಡಿಕೆ ಸಂಸ್ಥೆಗಳು, ದೊಡ್ಡ ದೊಡ್ಡ ಅರ್ಥಶಾಸ್ತ್ರಜ್ಞರನ್ನು ಇಟ್ಕೊಂಡಿರುವಂತಹ ಆರ್ಥಿಕ ಸಂಸ್ಥೆಗಳು, ಕೆಲವೊಂದಷ್ಟು ಸರ್ಕಾರಗಳು ಕೂಡ ಇದನ್ನು ಬಳಸೋಕೆ ಶುರು ಮಾಡಿದ್ವು. ಕೆಲವೊಂದು ರಾಷ್ಟ್ರಗಳು, ಎಲ್ ಸಲ್ವಡಾರ್ನಂಥ ರಾಷ್ಟ್ರಗಳು ಇದನ್ನು ಅಫಿಷಿಯಲ್ ಕರೆನ್ಸಿ ಕೂಡ ಮಾಡ್ಕೊಂಡ್ಬಿಟ್ರು. ಅಲ್ಲಿಗೆ ಬೂಮ್ ಅಂತ ಬಿಟ್ಕಾಯಿನ್ನ ಬೆಲೆ ಮೇಲಕ್ಕೆ ಹೋಯಿತು. ಈಗಂತೂ ಟ್ರಂಪ್ ಬಂದ ಮೇಲೆ ಇದ್ದಕ್ಕಿದ್ದ ಹಾಗೆ Crypto ಕರೆನ್ಸಿಗಳು ಎಲ್ಲವುಗಳದ್ದು ಕೂಡ ಸಿಕ್ಕಾಪಟ್ಟೆ ಮೌಲ್ಯ ಏರಿಕೆ ಆಗ್ತಿದೆ. Bitcoin ಹುಚ್ಚು ಕುದುರೆ ಥರ ಓಡ್ತಾ ಇದೆ. ಯಾಕಂದರೆ ಟ್ರಂಪ್ ಸ್ವಲ್ಪ ರೆಗ್ಯುಲೇಷನ್ಗಳಿಗೆ ವಿರುದ್ಧ, ಎಲ್ಲ ಫ್ರೀ ಮಾಡೋದ್ರಲ್ಲಿ ಅವರ ಒಲವಿದೆ ಅನ್ನೋ ಕಾರಣಕ್ಕೋಸ್ಕರ, Crypto ದ ಬೆಂಬಲಿಗರು ಅನ್ನೋ ಕಾರಣಕ್ಕೋಸ್ಕರ, ಇನ್ನೊಬ್ಬ Crypto ಬೆಂಬಲಿಗ ಎಲಾನ್ ಮಸ್ಕ್ ಬಂದು ಈಗ ಅವರಲ್ಲಿ ಒಂಥರ ಸೂಪರ್ ಪ್ರೆಸಿಡೆಂಟ್ ಥರ ಬಂದು ಅಡ್ಮಿನಿಸ್ಟ್ರೇಷನ್ ಸೇರ್ಕೊಳ್ತಿದ್ದಾರೆ, ಅವರಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ. ಜೊತೆಗೆ ಈ ಪೌಲ್ ಆಟ್ಕಿನ್ಸ್ ಅಂತ ಇವ್ರನ್ನ ಇಲ್ಲಿ ಸೆಬಿ ಥರ ಅಲ್ಲಿ SEC ಅಂತಿದೆ, ಅದರ ಚೇರ್ಮನ್ ಮಾಡಿದ್ದಾರೆ ಟ್ರಂಪ್, ಅನೌನ್ಸ್ ಮಾಡಿದ್ದಾರೆ. ಆ ಮನುಷ್ಯನು ದೊಡ್ಡ Crypto ಬೆಂಬಲಿಗ. ಸೊ ಅವರು ಬಂದರು ಅನ್ನೋ ಕಾರಣಕ್ಕೋಸ್ಕರ, ಎಲ್ಲ ಕಾರಣಗಳಿಂದ Crypto ಸಿಕ್ಕಾಪಟ್ಟೆ ಬೂಮ್ ಆಗ್ತಾ ಇದೆ ಈಗ. ಇನ್ನು ಭಾರತದಲ್ಲಿ ಬ್ಯಾನ್ ಆಗಿದೆಯಾ? ಇಲ್ಲ, ಇಲ್ಲಿಗಲ್ಲ ಅಲ್ಲ, ಆದರೆ ಕರೆನ್ಸಿನೂ ಅಲ್ಲ. ಭಾರತ ಸರ್ಕಾರ, ನೀವೊಂದು ಪೇಂಟಿಂಗ್ ನೋಡಿದ್ರೆ ಎಷ್ಟಾಗುತ್ತೆ ನೋಡೋ ಮನೇಲಿ ಇರ್ತೀರಲ್ಲ ದುಡ್ಡು ಕೊಟ್ಟು, ಕೆಲವರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಪೇಂಟಿಂಗ್ಸ್ ಎಲ್ಲ ಖರೀದಿ ಮಾಡ್ತಾರಲ್ಲ, ಅದೇ ಥರ ಒಂದು ಅಸೆಟ್ ಇದು, ಆಸ್ತಿ ಇದು, ಒಂದು ವಸ್ತು ಇದು, Crypto ಅಸೆಟ್, Crypto ಆಸ್ತಿ. ನಿಮಗೆ ಅಷ್ಟೊಂದು ದುಡ್ಡಿದ್ರೆ ತಗೊಳ್ಳಿ, ಇಟ್ಕೊಳ್ಳಿ, ಖರೀದಿ ಮಾಡಿ, ನಾವೇನು ತಡೆಯಲ್ಲ ನಿಮ್ಮನ್ನು. ನೆಕ್ಸ್ಟ್ ನೀವು ಮಾರ್ತೀರಲ್ಲ, ಆವಾಗ 30% ಟ್ಯಾಕ್ಸ್ ಕೊಡಿ ಅದರಲ್ಲಿ, ಅಷ್ಟೇ, ಸಿಂಪಲ್. ನಾವು ಬ್ಯಾನೂ ಮಾಡಿಲ್ಲ, ಅಫಿಷಿಯಲ್ ಕರೆನ್ಸಿ ಅಂತಲೂ ಇದನ್ನು ಒಪ್ಪೋದಿಲ್ಲ. ಅದೊಂದು ವಸ್ತು, ನಿಮಗದು ರೇಟ್ ಸರಿ ಇದೆ ಅಂತ ಸರ್ ನೀವು ಕೊಡಿ, ಇಟ್ಕೊಳ್ಳಿ. ಜಾಸ್ತಿ ರೇಟಿಗೆ ಮಾರ್ತೀರಾ, ಲಾಭ ಮಾಡ್ಕೊಂಡು ಮಾರ್ತೀರಾ, ಟ್ಯಾಕ್ಸ್ ಕೊಡಿ ಅನ್ನೋದು ಗೌರ್ಮೆಂಟ್ನ ಲೆಕ್ಕಾಚಾರ. ಆ ಸಿಚುವೇಶನ್ ಸದ್ಯ ಭಾರತದಲ್ಲಿ ಇದೆ Crypto ಕರೆನ್ಸಿಗಳಿಗೆ ಸಂಬಂಧಪಟ್ಟಂತೆ. ಇನ್ನೊಂದು, ಇದರಲ್ಲಿ ಹಾರ್ಡ್ ವಾಲೆಟ್ ಅಂತ ಬರುತ್ತೆ. ನಮ್ಮಲ್ಲೀಗ ಏನಾಗುತ್ತೆ, Crypto ಕರೆನ್ಸಿಯನ್ನು ಪರ್ಚೇಸ್ ಮಾಡಿದ್ರೂ ನಾವು ವೈಯಕ್ತಿಕವಾಗಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಯಾವ್ದಾದ್ರು ಎಕ್ಸ್ಚೇಂಜಲ್ಲಿ ಇಡಬೇಕು, ಅವರ ಆ್ಯಪಲ್ಲಿ ನಮಗೆ ಕಣ್ಣಿಗೆ ಕಾಣುತ್ತೆ, ಬಟ್ ಆ್ಯಕ್ಚುಲ್ ಆಗಿ ಆ ಕರೆನ್ಸಿ ಎಕ್ಸ್ಚೇಂಜ್ಗಳಲ್ಲಿರುತ್ತೆ. ಬಟ್ ಎಕ್ಸ್ಚೇಂಜ್ಗಳೇ ಹ್ಯಾಕ್ ಆಗಿ ಹೋಗ್ತಾ ಇದ್ದಾವೆ. ಹಾಗಾಗಿ ಸೇಫ್ಟಿ ಬಗ್ಗೆ ಕನ್ಸರ್ನ್ಸ್ ಇದೆ. ಆದರೆ ವಿದೇಶಗಳಲ್ಲಿ ಅದೊಂದು ಹಾರ್ಡ್ ಡಿಸ್ಕ್ ಥರದೊಂದು ಡಿವೈಸ್ ಬರುತ್ತೆ, ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಾವು ಜೋಬಲ್ಲಿ ಇಟ್ಕೋಬೋದು, ಯಾರೂ ಹ್ಯಾಕ್ ಮಾಡೋಕ್ಕಾಗಲ್ಲ. ಆ ರೀತಿದೆಲ್ಲ ವ್ಯವಸ್ಥೆಗಳು ವಿದೇಶಗಳಲ್ಲಿದೆ. ಈ ರೀತಿ ಇರೋದ್ರಿಂದಲೇ ಈ ಭ್ರಷ್ಟಾಚಾರಿಗಳೆಲ್ಲ ಯೂಸ್ ಮಾಡ್ತಾರೆ ಅನ್ನೋ ಟೀಕೆ ಕೂಡ ಇದ್ರ ಮೇಲೆ ತುಂಬ ಇದೆ. ಉದಾಹರಣೆಗೆ ಯಾರೊಬ್ಬ ಕರ್ನಾಟಕದ ರಾಜಕಾರಣಿ ಅಂತ ಅಂದ್ಕೊಳ್ಳಿ, 2,000 ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಅಂದ್ಕೊಳ್ಳಿ, ಅಥವಾ 4,000 ಕೋಟಿ ಎಷ್ಟೋ ಆಸ್ತಿ ಇದೆ ಅಂತ ಅಂದ್ಕೊಳ್ಳಿ. ಆತನಿಗೆ ಅದನ್ನೀಗ ಲೆಕ್ಕಕ್ಕೆ ಸಿಗ್ದಿರಂಗೆ ಮಾಡಬೇಕು ಅಂತ ಹೇಳಿದ್ರೆ, ಕ್ಯಾಶಲ್ಲಿ ಇಟ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ಆತ ಹವಾಲಾ ಮಾಡೋರಿಗೆ ಯಾರಿಗಾದರೂ ಆ ದುಡ್ಡನ್ನು ಕೊಟ್ಟು ದುಬೈಗೆ ಕಳಿಸ್ಕೊಂಡು ಈತ ಒಂದು ಫ್ಲೈಟ್ ಹತ್ತಿ ದುಬೈಗೆ ಹೋಗಿ ಆ ದುಡ್ಡಿಗೆ ಹವಾಲಾ ಮೂಲಕ ದುಬೈಗೆ ತಲುಪಿರುತ್ತಲ್ಲ, ಅಥವಾ ಯಾವ್ದಾದ್ರು ಆ ವಿದೇಶಕ್ಕೆ ತಲುಪಿರುತ್ತಲ್ಲ, ಅಲ್ಲಿ ಆತ Crypto ಬೈ ಮಾಡಿ ಆ ದುಡ್ಡಲ್ಲಿ ಅದನ್ನು ಆ ಹಾರ್ಡ್ ವ್ಯಾಲೆಟ್ಗೆ ತುಂಬ್ಕೊಂಡು ಬಂದು ವಾಪಸ್ ಇಂಡಿಯಾಗೆ ಬಂದ ಅಂದರೆ ತಿಪ್ಪೂರ್ ಲಾಗ ಹೊಡೆದ್ರು, ED ಆಗಲಿ IT ಆಗಲಿ ಯಾರಾಗಲಿ ತಿಪ್ಪೂರ್ ಲಾಗ ಹೊಡೆದ್ರು ಅದನ್ನು ಪತ್ತೆ ಹಚ್ಚೋಕ್ಕೆ ಆಗೋದಿಲ್ಲ. ಕರ್ನಾಟಕದಲ್ಲಿ ಹಿಂದೆ ಶ್ರೀಕಿ ಕೇಸ್ ಅಂತ ಆಯಿತು, ಹೌದಾ? ಅಲ್ಲಿ Crypto Currency ಹಗರಣ ಅಂತೆಲ್ಲ ಭಾಳ ಮಾತಾಡಿದ್ರು. ತಲೆ ಬುಡ ಇದುವರೆಗೂ ಭೇದಿಸ್ಲಿಕ್ಕೆ ಆಗಲಿಲ್ಲ. ಅಷ್ಟು ಕೋಟಿ ಇಷ್ಟು ಕೋಟಿ Crypto ಯಾರಿಗೆ ಕಳಿಸಿದ್ರು, ಯಾಕೆ ಕಳಿಸಿದ್ರು, ಪತ್ತೆ ಹಚ್ಚೋಕ್ಕೆ ಆಗ ಅವಕಾಶನೇ ಇಲ್ಲ ಅಲ್ಲಿ. ಹಾಗಾಗಿ ಇದು ಸೆಕ್ಯೂರಿಟಿ ಬಗ್ಗೆ ಮತ್ತು ದೇಶದ ವ್ಯವಸ್ಥೆ ಬಗ್ಗೆ ಸಾಕಷ್ಟು ಅಸ್ಥಿರತೆಯನ್ನು ಉಂಟು ಮಾಡುತ್ತಾ ಅನ್ನೋ ಭಯ ಕೂಡ ಈ ಕರೆನ್ಸಿಗಳ ಬಗ್ಗೆ ಇದೆ. ಏನೇ ಆರ್ಗ್ಯುಮೆಂಟ್ ಮಾಡಿದ್ರೂ ಕೂಡ, ಹಾಗಾದರೆ ನಾಳೆ ಇನ್ಯಾರೋ ಒಬ್ಬ ಪ್ರೋಗ್ರಾಮರ್ ಬಂದು ಇನ್ನೊಂದೇನೋ ಓಪನ್ ಮಾಡಿಕೊಂಡು ಈ ಥರದ್ದು ಮಾಡಿ ಅಂದರೆ ಅದು ಆಗ್ಬಿಡುತ್ತಾ? ಇದು Crypto Currency. ನಾಳೆ ಇನ್ಯಾವುದೋ ಲಿಮಿಟೆಡ್ ಸಪ್ಲೈನಲ್ಲಿ ಯಾವುದೋ ಒಂದು ವಸ್ತು ಇದೆ, ಇದನ್ನು ಕರೆನ್ಸಿ ಮಾಡಿ ಅಂತ ಯಾರು ಬೇಕಾದ್ರೂ ಡಿಕ್ಲೇರ್ ಮಾಡಿಕೊಂಡು ಆರ್ಥಿಕ ವ್ಯವಸ್ಥೆಯನ್ನು ಹೈಜಾಕ್ ಮಾಡ್ಬೋದಾ ಅನ್ನೋ ಪ್ರಶ್ನೆ ಇದೆ. ಕರೆನ್ಸಿ ಮಾಡೋ ಅಧಿಕಾರ ಆ ರಾಷ್ಟ್ರದ ಸರ್ಕಾರದ, ಅಥವಾ ಯಾರು ಬೇಕಾದರೂ ಕರೆನ್ಸಿಯನ್ನು ಲಾಂಚ್ ಮಾಡಬಹುದಾ ಅನ್ನೋದು ಇಲ್ಲಿರುವಂಥ ದೊಡ್ಡ ವಿವಾದ. ಬಹಳ ಡಿವೈಡೆಡ್ ಒಪಿನಿಯನ್ ಇದೆ. ಒಂದಷ್ಟು ಜನ Crypto ಭಕ್ತರಿದ್ದಾರೆ, ಅವರಿಗೆ Crypto ನೇ ದೇವರು, ಅಷ್ಟು ಬೆಂಬಲಿಗರಿದ್ದಾರೆ, ದುಡ್ಡು ಹಾಕ್ತಾರೆ, ಕಷ್ಟಪಟ್ಟು ದುಡ್ಡು ದುಡ್ಡು ಅದಕ್ಕೆ ಹಾಕ್ತಾರೆ. ಇನ್ನೂ ಕೆಲವರು ಖ್ಯಾತನಾಮ ಉದ್ಯಮಿಗಳು, ವಾರನ್ ಬಫೆಟ್ರಿಂದ ಹಿಡಿದು ಇನ್ನೂ ಅರ್ಧ ಭಾಗ ಅವ್ರು ನಂಬದೇ ಇಲ್ಲ, ಅದರಲ್ಲಿ ಏನಿದೆ, ಇಂಟ್ರೆನ್ಸಿಕ್ ವ್ಯಾಲ್ಯೂನೇ ಇಲ್ಲ ಅದರಲ್ಲಿ ಅಂತ ಹೇಳ್ತಾರೆ. ಈಗ ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕ್ತೀರಂದ್ರೆ ಅಟ್ಲೀಸ್ಟ್ ಕಂಪನಿ ಅನ್ನೋದಿರುತ್ತೆ, ಅವ್ರು ಪರ್ಫಾರ್ಮ್ ಮಾಡ್ತಿರುತ್ತೆ, ಕಂಪನಿಯ ಆದಾಯ ನೋಡ್ಕೊಂಡು ನಾವು ಶೇರಿಗೆ ಬೆಲೆ ಕೊಡ್ತೀವಿ ಅಂತ ಆಯಿತು. ಚಿನ್ನ ಬೆಳ್ಳಿಗೂ ಕೂಡ ಅಷ್ಟೇ, ಅಲ್ಲಿ ಫಿಸಿಕಲ್ ಅಸೆಟ್ ಇದೆ ಅಂತ ಆಯಿತು. ರಿಯಲ್ ಎಸ್ಟೇಟಲ್ಲಿ ಅಲ್ಲಿ ಭೂಮಿ ಇದೆ ಅಂತ ಆಯಿತು. ಇದರಲ್ಲಿ ಏನಿದೆ, ಇದು ಏನಿದು, ಇದಕ್ಕೆ ಮೂಲ ಏನು, ಇದಕ್ಕೆ ಯಾವ ಅಥೆಂಟಿಸಿಟಿ ಏನು ಅನ್ನೋ ಪ್ರಶ್ನೆಯನ್ನು ಈ ಸೈಡ್ನವ್ರು ಕೇಳ್ತಾರೆ. ಆವಾಗ Crypto ದವ್ರನ್ನ ಕೇಳ್ತಾರೆ, ಅದೊಂದು ತುಂಡು ಪೇಪರ್ಗೆ 50 ಪೈಸೆ ಆಗಲ್ಲ, 1 ರೂಪಾಯಿ ಆಗಲ್ಲ, 2 ರೂಪಾಯಿ ಆಗಲ್ಲ, 500 ರೂಪಾಯಿ ಕೊಡ್ತೀರಿ ನೀವು, ಅದಕ್ಕೆ ಯಾವನ್ ಬೆಲೆ ಕೊಟ್ಟ ಅಂತ ಕೇಳ್ತಾರೆ. ಅದಕ್ಕೆ ಇವರು ಈ ದೇಶದ ಜನ ಸರ್ಕಾರ ಅಂತ ಮಾಡಿಕೊಂಡು ಈ ದೇಶದ ಆರ್ಥಿಕತೆಯ ಸಾಮರ್ಥ್ಯ ಏನಿದೆ ಅದಕ್ಕೆ ತಕ್ಕಂತೆ ನಾವು ಬೆಲೆ ಕೊಟ್ಕೊಂಡಿದ್ದೀವಿ ಅಂತ ಇವರು ಹೇಳ್ತಾರೆ. ಸೊ ಈ ಚರ್ಚೆ ತರ್ಕ ನಡೀತಾ ಇದೆ. ನೀವು ನಮ್ಮನ್ನು ಕೇಳಿದ್ರೆ ನಾನು ವೈಯಕ್ತಿಕವಾಗಿ ಒಂದು ಪೈಸೆಯನ್ನು Crypto ಆಸೆಟ್ಸಲ್ಲಿ, Crypto ಕರೆನ್ಸಿಗಳಲ್ಲಿ ಯಾವುದರಲ್ಲೂ ಹಾಕಿಲ್ಲ. ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿದ ಮೇಲೂ ಕೂಡ ನನಗೆ ವೈಯಕ್ತಿಕವಾಗಿ ಇದರಲ್ಲಿ ಯಾವುದೇ ರೀತಿಯ ವಿಶ್ವಾಸ ಇಲ್ಲ. ಆದರೆ ಇದ್ರ ಮೇಲೆ ವಿಶ್ವಾಸ ಇಟ್ಟಿರೋರು ಅದೆಲ್ಲ ತಪ್ಪು, ಅದೆಲ್ಲ ಸರಿ ಇಲ್ಲ ಅನ್ನೋ ಕಮೆಂಟನ್ನು ಕೂಡ ನಾವು ಮಾಡಲ್ಲ. ನಮ್ಮ ತರ್ಕಕ್ಕೆ ನಿಲುಕದ ವಿಚಾರ ಅಂತ ನಾವು ಸುಮ್ಮನಿದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.